ಹಲೋ.
ಹಲೋ.
ಹಲೋ, ಹೇಳ್ರಿ.
ನಮಸ್ಕಾರ ಸರ್.
ನಮಸ್ಕಾರ ರೀ.
ಸಚಿವ ಸ್ಥಾನ ಏನಾದರೂ ಸಿಕ್ಕರೆ ತಾವು ಆ, ಆಸಕ್ತಿ ವಹಿಸ್ತೀರಾ ಅಂತ ಒಂದು ಮಾತು.
ಸಚಿವ ಸ್ಥಾನ ನನ್ಕಿಂತ ಸೀನಿಯರ್ಸ್ ಭಾಳ ಮಂದಿ ಅರಿ ಜಿಲ್ಲಾದಾಗ.
ಹಾ.
ಹಾ.
ಇಲ್ಲ, ಆದ್ರೆ ಹೊಸಬರಿಗೆ ಒಂದು ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಮಾತನಾಡ್ತಾ ಇದ್ದಾರೆ. ಮತ್ತು ನಿಮ್
ಅದು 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 ವರಿಷ್ಠರಿಗೆ ಬಿಟ್ಟಿದ್ದು, ನನಗೆ ಹೆಂಗ್ ಸಂಬಂಧ? ನಾನ್ಕರ ಅದ್ರ ಸಂಬಂಧ ಪ್ರಯತ್ನ ಮಾಡಿಲ್ಲ.
ಹಾ ಹಾ ಹಾಗಾದ್ರೆ ಈ ಸಿಂದಗಿ ಮತಕ್ಷೇತ್ರದ ತಮ್ಮೆಲ್ಲ ಕಾರ್ಯಕರ್ತರು ನಮ್ಮ ಅಶೋಕ್ ಮನಗೂಳಿ ಸಾಹೇಬರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತಕ್ಕಂಥದ್ದು ಮಾತನಾಡ್ತಾ ಇದ್ದಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಸಹಜ, ನನ್ನ ಕಾರ್ಯಕರ್ತರು ಮುಖಂಡರು ನಾ ಮ- ಮಂತ್ರಿ ಆಗ್ಲಿ ಅನ್ನೋದು ಅವ್ರು ಬಯಸೋದು ಸಹಜ ಐತಿ.
ಹ್ಮ್.
ಆದ್ರೆ ನನ್ಕಿಂತ ಸೀನಿಯರ್ಸ್ ಲೀಡರ್ ಬಹಳ ಮಂದಿ ಅದಾರ ಬಿಜಾಪುರ ಜಿಲ್ಲಾದಾಗ.
ಹ್ಮ್ ಹ್ಮ್ ಹ್ಮ್.
ಆ, ನಾ ಏನ ಮಂತ್ರಿ ಸ್ಥಾನಕ್ಕೇನು ನಾ ಪ್ರಯತ್ನ ಮಾಡಿಲ್ಲ. ನಂದೇನು ಒಂದೇ ಒಂದಂದ್ರೆ ನಾನು ಮತಕ್ಷೇತ್ರದ ಅಭಿವೃದ್ಧಿ ಸಂಬಂಧ ಅಷ್ಟೇ ನಾ ಪ್ರಯತ್ನ ಮಾಡಿ.
ಹಾಗಾದ್ರೆ ಯಶವಂತಗೌಡ ಪಾಟೀಲ್ ಅವರು ಅಶೋಕ್ ಮನಗೂಳಿ ಅವ್ರು ಯಾಕೆ ಶಾಸಕ ಆಗಬಾರ್ದು, ಆಗ್ಲಿ ಅವರು ಅಂತಕ್ಕಂಥ ಮಾತಾಡಿದ್ರೆ ನಿಮ್ಗೆ ಬೆಂಬಲ ಕೊಡ್ತಾರ ಅವರು ನೀವು ಮಂತ್ರಿ ಆದ್ರೆ?
ಇಲ್ಲ, ಬೆಂಬಲ ಅಂತಂದ್ರ ಅವನು ಫಸ್ಟ್ ಟೈಮ್ ಮಾರ್ಚ್ ಬಂದಾನ, ಅವನು ಆಗ್ಬೋದು ಅಂತ ನನ್ನ ಮ್ಯಾಲಿಂದ ಒಂದು ಗೌರವ ಪ್ರೀತಿ ಮೇಲೆ ಹೇಳಿ ಹೇಳಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಹಾಗಾದ್ರೆ ನೀವ್ ಯಾಕೆ ಮತ್ತೆ ಫಸ್ಟ್ ಟೈಮ್ ಅಂತ ಯಾಕೆ ವಿಚಾರ ಮಾಡ್ತಾ ಇದ್ದೀರಿ ಅಂತೆ? ಯಾಕಂದ್ರೆ ನಿಮ್ಮ ರಾಜಕೀಯ ಮಂಥನ ಬಹಳ ಬಾ ಎರಡು ಬಾರಿ ನಿಮ್ಮ ತಂದೆಯವರು ಸಚಿವರಾಗಿದ್ದಾರೆ ಮತ್ತು ನೀವು ಏನಪ್ಪಾ ಅಂದ್ರೆ ಸಚಿವರಾದಾಗ ಎಂ ಎಲ್ ಎ ರೀತಿಯಾಗಿ ಸಿಂದಗಿಯಲ್ಲಿ ಕೆಲಸ ಮಾಡಿದಿರಿ, ರಾಜಕೀಯ ಅನುಭವ ಇದೆ. ಆದ್ರೂ ಕೂಡ ನಾನು ಆಕಾಂಕ್ಷಿ ಅಭ್ಯರ್ಥಿ ಅಂತಕ್ಕಂಥ ಮಾತು ತಮ್ಮಲ್ಲಿ ಬರ್ತಾ ಇಲ್ಲ, ಯಾಕೆ ಅಂತ?
ಇಲ್ಲ ಇಲ್ಲ, ನಾ ನಾ ಏನ್ ಆಕಾಂಕ್ಷಿ ಅಲ್ಲ.
ಹಾ ಹಾ ಹಾ
ನನ್ ನಾ ಏನ್ ಆಕಾಂಕ್ಷಿ ಅಲ್ಲ.
ಹಾ.
ನನ್ಕಿಂತ ಸೀನಿಯರ್ಸ್ ಬಿಜಾಪುರ ಜಿಲ್ಲಾದಾಗ ಬಹಳ ಮಂದಿ ಅರ.
ಹಾ.
ಅವ್ರು ಯಾರಿಗೆ ಕೊಟ್ರು ನನ್ಗೆ ಸಂತೋಷ ಐತಿ.
ಹಾ ಹಾ
ಯಾರಾದ್ರೂ ನನ್ನ ಮತಕ್ಷೇತ್ರದ ಅಭಿವೃದ್ಧಿ ಸಂಬಂಧ ನನಗ ಸಹಕಾರ ಕೊಡ್ತಾರ ಅನ್ನೋದು ಭರವಸೆ ಅದ.
ಹಾ.
ನಾ ಏನು ಸಚಿವ ಸ್ಥಾನದ ಆಕಾಂಕ್ಷಿ ಅಂತ ಅಲ್ಲ.
Oh my god.
ಹಾ ಹಾ. ಹಾಗಾದ್ರೆ ಇನ್ನೊಂದು ಇನ್ನೊಂದು ಕ್ವಶನ್ ನಿಮ್ಗೆ, ಎಲ್ಲಾ ಶಾಸಕರಲ್ಲಿ ಬಿಜಾಪುರ ಡಿಸ್ಟಿಕ್ ದಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಸಕರಲ್ಲಿ ಆ ಹೆಚ್ಚಿನ ಅನುದಾನ ಏನಪ್ಪಾ ಅಂದ್ರೆ ಸಿಂದಗಿ ತಂದರೆ ಅಶೋಕ್ ಮನಗೂಳಿ ಅವರು ಅಂತ ಹೇಳ್ತಾರೆ. ಯಾವ ಒಂದು ಆ, ಕೌಶಲ್ಯವನ್ನ ಬಳಸಿ ತಾವು ಸಿಂದಗಿ ಅಭಿವೃದ್ಧಿಗೆ ಕೈ ಹಾಕ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಏನ್ ಹೆಚ್ಚಿನ ಅನುದಾನ ಏನಿಲ್ಲ.
ಹ್ಮ್.
ಏನು ವಿಶೇಷವಾಗಿ ಅವು ಒಂದ್ ಎರಡ್ ಮೂರ್ ನೆನಗುದಿಗೆ ಬಿದ್ದಿದ್ದು, ತೋಟಗಾರಿಕೆ ಕಾಲೇಜ, ಕಡ್ನಿ ಬ್ರಿಡ್ಜ್
ಹಾ ಹಾ ಹಾ.
ಅಲ್ಲವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾದ ಆಸಕ್ತಿ ವಹಿಸಿ ಅವು ಮಂಜೂರು ಮಾಡಿಸ್ಕೊಟ್ಟಾರ.
ಹಾ ಹಾ ಹಾ.
ಉಳ್ಕಿದ ರೂಟೀನ್ ಕೋರ್ಸ್ದಾಗ ಎಲ್ಲ ಮಂತ್ರಿಗಳು ಮತಕ್ಷೇತ್ರ ಮತಕ್ಷೇತ್ರಕ್ಕೆ ಅಭಿವೃದ್ಧಿ ಸಂಬಂಧ ನನಗ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಹ್ಮ್, ಮತಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಮ್ ಕೈ ಜೋಡ್ಸ್ಯಾರ ಅಂತ ನಾ ಹೇಳ್ಬೋದು ಈಗ.
ಹ್ಮ್. ಈಗ ಯಾಕೆ ನಿಮ್ಗೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಆಲ್ರೆಡಿ ಬಿಜೆಪಿ ಸರ್ಕಾರದಲ್ಲಿ ಅಪಾರ ಎರಡ್ ಐನೂರು ಕೋಟಿ ಇನ್ನೂರ ಐವತ್ತು ಕೋಟಿವರೆಗೆ ಶಾಸಕರಿಗೆ ಅನುದಾನ ಇತ್ತು. ಮಾಜಿ ಶಾಸಕರು ಸಿಂದಗಿ ಮತಕ್ಷೇತ್ರ ಮಾಜಿ ಶಾಸಕರು ಸಿಂದಗಿಯಿಂದ ಕ- ಏನು ಕಲಿಕೇರಿ ರಸ್ತೆಯನ್ನು ಹೋಗ್ತದ ರಸ್ತೆ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ರಸ್ತೆಯನ್ನ ತಾವು ಚಾಲನೆ ನೀಡಿದ್ರಿ.
ಹ್ಮ್.
ಅದಕ್ಕೆ ಅದಕ್ಕೆ ಹೇಳ್ತಾ ಇದ್ರೆ ಶಾಸಕರಿಗೆ ಪ್ರತಿಯೊಬ್ಬ ಶಾಸಕರಿಗೆ ಮೂವತ್ತು ಕೋಟಿ ಆ, ಮೂವತ್ತೈದು ಕೋಟಿ ಅಷ್ಟೇ ಅನುದಾನ ಕೊಡ್ತಾ ಇದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ದೇವರಹಿಪ್ಪರಗಿ ಶಾಸಕರು ಮಾತನಾಡ್ತಾರೆ, ಇಲ್ಲ ಸರ್, ಆ ಅನುದಾನ ನಮಗೆ ಕೊಡ್ತಾ ಇಲ್ಲ, ಜಾಸ್ತಿ ಅನುದಾನವನ್ನ ಬೇಕಾಗಿದೆ, ಆದ್ರೆ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇಲ್ಲ ಅಂತ ಅವ್ರ ಅನುದಾನ ಕೊರತೆ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಸಿ ಸಿ ರಸ್ತೆಗಳನ್ನು ನಿರಂತರ ಮಾಡ್ತಾ ಇದ್ದೀರಿ, ಡಾಂಬರೀಕರಣಕ್ಕೆ ಚಾಲನೆ ಕೊಡ್ತಾ ಇದ್ದೀರಿ, ಆಮೇಲೆ ಅಲ್ಲಿ ಆ, ಯಾವುದು ಉದ್ಯಾನವನ ಮಾಡಿದ್ರಿ, ಮೊನ್ನೆ ಒಂದು ಉದ್ಯಾನವನ ಆಯ್ತು. ಈ ರೀತಿಯಾಗಿರ್ತಕ್ಕಂಥ ನಿಮ್ಮ ಅಭಿವೃದ್ಧಿ ಕಾರ್ಯಗಳು ನೋಡಿದ್ರೆ ನಿಮ್ಗೆ ಅನುದಾನ ಬಂದಿದೆ ಅಂತೇಳಿ ಜನರು ಊಹಿಸ್ತಾ ಇದ್ದಾರೆ.
ಹ್ಮ್
ಇದಕ್ಕೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಅನುದಾನ ಬಂದಿದೆ, ಅದ್ರ ತಕ್ಕ ಅಭಿವೃದ್ಧಿ ಕಾಮಗಾರಿಗಳು ನಡೆದಾವ. ಪಿ ಡಬ್ಲ್ಯೂಗೂ ಅನುದಾನ ಕೊಟ್ಟಾರ, ಫಾರೆಸ್ಟ್ದಾಗೂ ಕೊಟ್ಟಾರ, ಆರ್ ಡಿ ಪಿ ಆರ್ದಾಗೂ ಕೊಟ್ಟಾರ, ಆಮೇಲೆ ಸಣ್ಣ ನೀರಾವರಿ ಇಲಾಖೆದಾಗೂ ಕೊಟ್ಟಾರ.
ಹಾ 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 ರೀ.
ಎಲ್ಲ ಇಲಾಖೆದಾಗೂ ಅನುದಾನ ಬಂದಾವ, ಎಲ್ಲ ಕಾಮಗಾರಿಗಳು ಪ್ರಗತಿಯಲ್ಲವ.
ಇ- ಇವಾಗ ಈಗ ಆಲ್ರೆಡಿ ನೀವು ಯಾವ ರೀತಿಯಾಗಿರ್ತಕ್ಕಂಥ ಇಲಾಖೆ ಅನುದಾನಗಳನ್ನು ಬಳಸ್ಕೊಳ್ತಾ ಇದ್ದೀರಿ, ಜೊತೆಗೆ ಸರ್ಕಾರದ ಹೆಚ್ಚುವರಿ ಅನುದಾನ ಕೂಡ ತಾವು ತಂದಿದ್ದೀರಾ ಅಂತ ಕೇಳ್ತಾ ಇದೀವಿ. ಏನ್ ಹೇಳ್ತೀರಿ ಅದಕ್ಕೆ?
ಹೆಚ್ಚುವರಿ ಏನತ್ತ ಏನಿಲ್ಲ, ಸ್ವಲ್ಪ ನಮ್ಮ ಮತಕ್ಷೇತ್ರದ ಹಿಂದುಳಿದ ಮತಕ್ಷೇತ್ರದ ಅಭಿವೃದ್ಧಿ ಆಗಿಲ್ಲ, ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಒತ್ತು ಕೊಡ್ಬೇಕಂತ ಹೇಳಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಹೆಚ್ಚಿನ ಸಹಕಾರ ಕೊಟ್ರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಹಾ ರೀ. ಹ್ಮ್ ಹ್ಮ್ ಬರೋಬರ್. ಇನ್ನೂ ಒಂದು ನಿಮ್ ನಿಮ್ ಕಾಂಗ್ರೆಸ್ ಒಂದು ಪಕ್ಷ ಅಂತಕ್ಕಂಥದ್ದನ್ನ ಈ ಒಂದು ಸಿಂದಗಿ ಮತಕ್ಷೇತ್ರದಲ್ಲಿ ಆ ಕಡಿಮೆ ಮತದಾರರ ಬೆಂಬಲವನ್ನು ಹೊಂದಿರತಕ್ಕಂಥದ್ದು, ತಮ್ಮ ನಾಯಕತ್ವದಲ್ಲಿ ಹೆಚ್ಚಿನ ಒಂದು ಬೆಂಬಲ ಪಡ್ಕೊಂಡು ಈ ಎರಡನೇ ಬಾರಿ ತಾವು ಶಾಸಕರು ಕೂಡ ಆಗಿದ್ದೀರಿ.
ಹ್ಮ್ ಹ್ಮ್
ಈ ಒಂದು ಕಾರ್ಯಕರ್ತರಿಗೆ ಆ, ಕಿವಿಗುಟ್ಟಿನ ಮೂಲಕ ಒಗ್ಗಟ್ಟನ್ನ ನೀವು ತಾವು ಕಟ್ಟಿದ್ರಿ ಅಂತ.
ಕಾರ್ಯಕರ್ತರದು ಮುಖಂಡರ ಶ್ರಮನೇ ನಾ ಎಮ್ ಎಲ್ ಎ ಆಗ್ಲಕ್ಕ ಮೂಲ ಕಾರಣ.
ಹಾ ಹಾ ಹಾ
ಮೂಲ ಕಾರಣ ಏನಪ್ಪಾ ಅಂತಂದ್ರೆ ನನ್ನ ಕಾರ್ಯಕರ್ತರು, ನನ್ನ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಹಿತೈಷಿಗಳು, ನಮ್ಮ ಪಕ್ಷದ ಅಭಿಮಾನಿಗಳು ಎಲ್ಲರೂ ಅವರ ಶ್ರಮ, ಅವ್ರ ದುಡಿಮೆ, ಅವ್ರ ಪ್ರಯತ್ನದ ಫಲವಾಗಿ ನಾ ಶಾಸಕಾಗಿ ಆಯ್ಕೆಯಾಗೀನಿ.
ಹಾ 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 ಹಾ. ಈಗ ಹಾಗಾದ್ರೆ ಇನ್ನೊಂದ್ರಿ, ಮೊನ್ನೆ ಈ ಒಂದು ಎಂಬತ್ತೇಳು ಮನೆಗಳ ಒಂದು ಕಿರಿಕಿರಿ ಕೂಡ ಸಿಂದಗಿಯಲ್ಲಿ ಆಯ್ತು. ಸುಮಾರು ಜನರು, ಆ ರಾಜ್ಯ ನಾಯಕರುಗಳು ಕೂಡ ಸಿಂದಗಿ ಬಂದ್ರು, ಬಿಜೆಪಿ ಅವರು ಬಂದ್ರು, ಎಲ್ಲರೂ ಬಂದು ಆ, ಹಂಗಾಗಿದೆ ಹಿಂಗಾಗಿದೆ ಅಂದ್ರು. ಕೊನೆಗೆ ಅದಕ್ಕೆ ತಾವೇ ಏನಪ್ಪ ಅಂದ್ರೆ ಒಂದು ಸ್ವತಃ ಜಾಗವನ್ನ ನೀಡಿದ್ದೀರಿ ಅಂತ ಕೇಳಿದ್ದೀವಿ, ಇದು ನಿಜನಾ?
ಜಾಗ ನೀಡಿಲ್ಲ, ಅವರು ಜಾಗ ತಗೊಳ್ಳೋ ತೋತಿವತ್ತು ನಿರ್ಧಾರ ಮಾಡ್ಯಾರ, ಅದಕ್ಕೆ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ.
ಹಾ. Okay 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 ಹಾ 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 ಹಾ.
ಜಾಗ ಏನ್ ನೀಡಿಲ್ಲ, ಅವ್ರು ತಗೊಳ್ಳುವಂತ ಜಾಗಕ್ಕೆ ನಾ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ.
ನೀವೇನಾದ್ರೂ ಸರ್ಕಾರ ನಿಮಗೆ ಸಚಿವ ಸ್ಥಾನ ಏನಾದ್ರೂ ನೀಡಲು ಮುಂದಾದದ್ದೇ ಆದ್ರೆ ತಮಗೆ ಎಷ್ಟು ಜನ ಬ- ಸ- ಸಚಿವರಾಗಿರ್ಬೋದು, ಶಾಸಕರ ಬೆಂಬಲವನ್ನ ಸೂಚಿಸಬಹುದು?
ಹ್ಮ್ ನಾನ್ ನಾ ಅದಕ್ಕೆ ಪ್ರಯತ್ನ ಮಾಡೋದಿಲ್ಲ ಅಂದ್ಮೇಲೆ ಅದು ಆ ವಿಷಯನೇ ಬರುದಿಲ್ಲ ಇಲ್ಲಿ.
ಹ್ಮ್ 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 ಹಾ ರೀ.
ಹ್ಮ್ ನಾ ಮಂತ್ರಿ ಆಗ್ಬೇಕಂತ ಅನ್ನೋದು ನನ್ನ ಪ್ರಯತ್ನ ಇಲ್ಲ.
ಹಾ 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 ರೀ.
ಏನ್ರಿ, ಬಾಳ ಮಂದಿ ಸೀನಿಯರ್ಸ್ ಲೀಡರ್ಗಳಾರ, ಅವ್ರ ಆಲಿ ಅವ್ರ ಸಹಕಾರ ತಗೊಂಡು ನಾನು ಮತಕ್ಷೇತ್ರದ ಅಭಿವೃದ್ಧಿಗೆ ಪ್ರಯತ್ನ ಮಾಡ್ತೀನಿ.
ಹಾ ರೀ. ಹಾ. ಓಕೆ, ಧನ್ಯವಾದಗಳು. ಲಾಸ್ಟ್ ಕೊನೆಯದಾಗಿ ಒಂದು D K Shivakumar D K Shivakumar ಮತ್ತು ಸಿದ್ದರಾಮಯ್ಯ ಸಾಹೇಬ್ರ ನಡುವೆ ಬೆ- ಬಿರುಕಿದೆ.
ಹೇಳಿ,
ಈಗ ಸಿ ಎಂ ಸ್ಥಾನವನ್ನ ಸಿದ್ದರಾಮಯ್ಯ ಸಾಹೇಬರು ಬಿಟ್ಟು ಕೊಡ್ತಾರೆ ಅಂತ ಜನ ಮಾತಾಡ್ತಾರೆ, ಕೊಡಲ್ಲ ಅಂತ ಜನ ಮಾತಾಡ್ತಾರೆ. ಇದ್ರ ಬಗ್ಗೆ ಒಂದು ತಮ್ಮ ನಿಲುವು ಏನ್ ಸರ್?
ಯಾವ್ದು ಬಿರುಕಿಲ್ಲ.
ಹಾ
ಪಕ್ಷದ ನಮ್ಮ ವರಿಷ್ಠ ನಾಯಕರು ಅದ್ರ ಬಗ್ಗೆ ನಿರ್ಧಾರ ತಗೋತಾರ.
ಹಾ.
ಸಿದ್ದರಾಮಯ್ಯ ಸಾಹೇಬ್ರ ನಡ್ಬರ್ಕ, ಡಿ ಕೆ ಶಿವಕುಮಾರ್ ನಡ್ಬರ್ಕ ಯಾವುದೂ ಬಿರುಕಿಲ್ಲ. ಎರಡೂವರೆ ವರ್ಷನಾಗ ಸಾಕಷ್ಟು ಕಾರ್ಯಕ್ರಮಗಳು ಕೊಟ್ಟಾರ ಇಬ್ರು ಕೂಡಿ.
ಹಾ.
ಗ್ಯಾರಂಟಿ ಆಗಿರ್ಬೋದು, ಸಾಕಷ್ಟು ಇವತ್ತ ಜನಪರವಾದ ಯೋಜನೆಗಳನ್ನು ಇವತ್ತು ಎರಡೂವರೆ ವರ್ಷನಾಗ ತಮ್ಮ ಅಧಿಕಾರ ಅವಧಿಯಲ್ಲಿ ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಒಳ್ಳೆ ಕೆಲಸ ಮಾಡ್ಯಾರ.
ಹ್ಮ್. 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 ಹ್ಮ್.
ಇವೆಲ್ಲ ಊಹಾಪೋಹಗಳು ಅಷ್ಟೇ.
ಹ್ಮ್.
ಏನೇ ಆದ್ರೂ ಒಟ್ಟ ವರಿಷ್ಠರು ತೀರ್ಮಾನ ತೋತಾರ. ನಾವು ಇವತ್ತ ಮಾಧ್ಯಮದವ್ರು ಹೇಳ್ಬೋದು, ಜನ ಜನಸಾಮಾನ್ಯರು ಹೇಳ್ಬೋದು, ಅವು ಯಾವ ಗೊಂದಲ ನಮ್ಮ ಪಕ್ಷದಲ್ಲಿ ಇಲ್ಲ, ನಮ್ಮ ನಾಯಕತ್ವದಲ್ಲಿ ಇಲ್ಲ.
ಹಾ. ಈ ಡಿ ಕೆ ಶಿವಕುಮಾರ್ ಅವರಿಗೆ ಬೆಂಬಲ, ಶಾಸಕರ ಬೆಂಬಲ ಕಡಿಮೆ ಇತ್ತು, ಮೂವತ್ತೈದು ಇದ್ದನ್ನು ಐವತ್ತೊಂದಕ್ಕೆ ಏರ್ತು.
ಹ್ಮ್
ದಿನ ಕಳೆದಂತೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಶಾಸಕರ ಬೆಂಬಲ ಜಾಸ್ತಿ ಆಗ್ತಾ ಇದೆ ಅಂತ ಮಾತನಾಡ್ತಾರೆ.
ಹ್ಮ್
ಇದು ಶಾಸಕರ ಒಂದು ಬಲ ಬಲ ಏನಾದರೂ ಪಕ್ಷದಲ್ಲಿ ಇದೆಯಾ?
ಇಲ್ಲ, ಅದೆಲ್ಲ ನನ್ಗೆ ಗೊತ್ತಿಲ್ರಿ. ಅಷ್ಟು ಎಷ್ಟ್ ಶಾಸಕರ ಏನು ಅವೆಲ್ಲ ನನಗೆ ಹೆಂಗ್ ಗೊತ್ತಾಗ್ತದ?
ಹಾ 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 ಹಾ.
ಹ್ಮ್ ಹ್ಮ್ ನಮ್ಗೇನು ಗೊತ್ತಿಲ್ಲ ಅವೆಲ್ಲ.
ಸಿಂದಗಿ ತಾಲೂಕಿನ ಅಭಿವೃದ್ಧಿ ಮತ್ತು ಸಿಂದಗಿ ತಾಲೂಕಿನ ಜನರಿಗೆ ಕೊನೆಯದಾಗಿ ಒಂದು ಮತಕ್ಷೇತ್ರದಲ್ಲಿ ಏನಾದರೂ ನಿಮ್ಮ ಬಗ್ಗೆ ತಪ್ಪು ಗ್ರಹಿಕೆ ಆದವರಿಗೆ ಏನು ಉತ್ತರ ಕೊಡ್ತಾರೆ?
ಹ್ಮ್.
ಹಂಗೆ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಶೋಕ್ ಮನಗೂಳಿ ಅವ್ರು ಏನ್ ಮಾಡಿದಾರೆ ಅಂತಕ್ಕಂಥ ಮಾತನಾಡೋರಿಗೆ ಕಟ್ ಈ ಚೌಡಿ ಕಟ್ಟಿ ಮೇಲೆ ಕೂತ್ ಮಾತಾಡ್ತಾರೆ ಅಶೋಕ್ ಮನಗೂಳಿ ಅವರು, ಈ ಅಶೋಕ್ ಮನಗೂಳಿ ಅವರು ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇಲ್ಲ, ಅಧಿಕಾರಿಗಳು ಎದುರಿಸ್ತಾ ಇದ್ದಾರೆ, ಅಧಿಕಾರಿಗಳ ಬಗ್ಗೆ ತಮ್ಮ ಹಿಡಿತದಲ್ಲಿ ಇಟ್ಟಿದ್ದಾರೆ ಅಂತಕ್ಕಂಥ ಮಾತಾಡ್ತಾ ಇದ್ದಾರೆ.
ಎದ್ರ ಎದ್ರ ಬಗ್ಗೆ? ಮತಕ್ಷೇತ್ರ ಅಂದ್ಮೇಲೆ ವಿರೋಧ ಪರ ಇರುವುದೇ ಅದು.
ಹಾ ಹಾ ಹಾ
ಇದು ಸಹಜ, ರಾಜಕೀಯದಲ್ಲಿ ಸಹಜ ಪ್ರಕ್ರಿಯೆ, ವಿರೋಧ ಪರ ಇರುವುದು.
ಹಾ.
ಆದ್ರೆ ಜನ ನನಗೊಂದು ಅವಕಾಶ ಕೊಟ್ಟಾರ, ಮತಕ್ಷೇತ್ರ ಸೇವೆ ಮಾಡಲು ಅವಕಾಶ ಕೊಟ್ಟಾರ.
ಹಾ.
ಈ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಂಡು ಮತಕ್ಷೇತ್ರದ ಅಭಿವೃದ್ಧಿ ಸಂಬಂಧ ಜಾತಿ, ಆಮೇಲೆ ಧರ್ಮ, ಪಕ್ಷ ಅಲ್ಲಾರ್ದೆ
ಹಾ. ಹಾ. ಹಾ.
ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಸಂಬಂಧ ಇವತ್ತು ಸಿಂದಗಿ ಮತಕ್ಷೇತ್ರದ ಮಹಾಜನತೆ ನಮ್ಮ ಪಕ್ಷದ ಮೇಲೆ, ನಮ್ಮ ನಾಯಕರ ಮೇಲೆ, ನಮ್ಮ ಮೇಲೆ ಇಟ್ಟಂತ ವಿಶ್ವಾಸ ಗೌರವವನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಪ್ರಯತ್ನ.
ಹಾ. ಒಳ್ಳೇದು ಒಳ್ಳೇದು.
ಹ್ಮ್
ಮಾತಾಡಿದ್ದಕ್ಕೆ ಧನ್ಯವಾದಗಳು sir.
thank you thank you thank you.